ಹ್ಞೂ ಮಗ ಮಾತಾಡ್ಸಿದ್ರ? ಹ್ಞೂ ಮಾತಾಡ್ಸಿದ್ರು ಕಣವ. ಏನು ಮಾಡಿದ್ರು? ಅಯ್ಯ, ಕೋಳಿ ಕೂದಿ ಏನು ಮಾಡು ಹೋಯ್ತೀವಿ ಅಂದ್ರೂ ಹೋಗಕ್ ಬಿಡ್ದಾನೆ ಇರ್ಸ್ಕೊಂಡು, ಆಮೇಲೆ ವಡೆ ಕಾಳು ಹಾಕಿ ವಡೆ ಮಾಡಿ ತಂದೀವಿ, ತಿನ್ನಡಿ ನೀನುವೆ. ಅಯ್ಯೋ ಬೇಡ ಬೇಡ ಬೇಡ, ಥೂ ಅವ್ರ ಮನೆವ ನಾನು ಹಂಗೆ ಇದ್ರು ಮುಟ್ಟಕ್ಕೂ ಇಲ್ಲ, ಬೇಡಕ್ಕೂ ಬೇಡ. ಅಯ್ಯ ಅದೇನು ಬುದ್ಧಿ ಕಲ್ತಿದ್ಯೋ ಕಾಣೆ ಕಣವ ನೀನು, ಅದೇ ನಿನಗೆ ಸರಿ ಅನ್ಸದ ಕಣೆ. ಅಯ್ಯ ನಾನೇನು ಮಾಡ್ದೆ ನಿನಗೆ? ಇದಕ್ಕೆ ಹಿಂಗೆ ಮಾತಾಡಿಯ ನೀನು? ನಾನೇನು ಮಾತಾಡ್ದೆ ಅಂತ ಹಿಂಗೆ ಮಾತಾಡ್ತಾ ನೀನು? ಪರವಾಗಿಲ್ಲ, ನೀನು ಸುಮಾರಾಗೆ ಇದೆಯೇ? ಏನು ಮಾತಾಡೋರು? ಸುಮ್ಮನೆ ಕುತ್ಕವ ಬಾಯಿ ಮುಚ್ಕೊಂಡು. ತಿರ್ಗಾ ನೀನು ಒಳ್ಳೆ ತೂ ತೂ ಅಂತೀರ, ಏನು ಹಾಕಿ ಮಾಡಿದಾರೋ ಎಲ್ಲವ? ಅವ್ರು ಏನು ಹಾಕಿ ಮಾಡಿದಾರೋ ಎಲ್ಲ ಹಾಕಂತ ಪದಾರ್ಥಗಳನ್ನ ತಾನೆ ಹಾಕ್ಬಿಟ್ಟು ಮಾಡಿರೋದು. ತೂ ತೂ ಅಂತೀಯಲ್ಲ, ಏನರ್ಥ? ಊಟಕ್ಕೆ ತೂ ಅಂದಾರ? ನೀನು ತಿಂದರ್ ಸಿಕ್ಕ ಸುಮ್ಮನಿರವ ನೀನು. ಪರವಾಗಿಲ್ಲ ಕಣೆ, ನೀನು ಸುಮಾರಾಗಿ ಮಾತಾಡೋದು ಕಲ್ತಿದ್ದಿ. ಏನು ಮಾತಾಡೋರವ? ಏನು ಮಾತಾಡೋರು? ಮತ್ತೆ ತಂದ ತಂದಿವಿ ತಿಂದ್ರೆ ತಿನ್ಬೇಕು, ತಿಂದರೆ ಇರಬೇಕು. ತೂ ಪ್ಯಾ ವ್ಯಾ ಅಂತ ಯಾಕೆ ಅನ್ಬೇಕವ? ಯಾಕಂಗೆ ಅನ್ಬೇಕು ಹೇಳು? ಚಂದವ ನೀನು ಬುದ್ಧಿ ಕಲ್ತಿರೋದು ನೀನು. ಅದೇ ನಿನಗೆ ಚಂದ ಅನ್ಸ್ಬೇಕಂತ ಹಾಕೋ ನೀನು ಅನ್ನೋದು. ಎಲ್ಲಾರಿಯ ಊಟಕ್ಕೆ ಹಂಗೆ ಆಸೆ ಪಟ್ಕೊಂಡಾರ ಊಟದ ಬಗ್ಗೆ. ಅಯ್ಯೋ ನಂಗೆ ಬೇಡ ಕಣೆ, ನೀನು ತಿನ್ನೋಗ್ನೆ ನೀನು. ನಿನ್ಗೆ ಆಸೆ ಇದ್ರೆ ತಿನ್ನು, ನನ್ನ ತಿನ್ನು ಗಿನ್ನು ಅಂತ ಅನ್ಬೇಡ ನನಗೆ. ನಂಗೆ ಇಷ್ಟ ಇಲ್ಲ. ನೀನು ತಿಂದರ್ ಸಿಕ್ಕಿಲ್ಲ ಸುಮ್ಮನಿರವ. ಈಗ ತಿನ್ನು ತಿನ್ನು ಅಂತ ಯಾರವ ಹೇಳ್ತಾರ ನಿನಗೆ? ತಿನ್ನು ತಿನ್ನು ಅಂತ ಯಾರು ಹೇಳ್ತಿದಾರೆ ಹೇಳಿ ನಿನಗೆ? ಏನು ಹಿಂಸೆ ಮಾಡ್ತಿದಾರ? ಜೀವಕ್ಕೆ ಜೀರ್ಗೆ ಹೇಳ್ತಿದಾವ? ತಿಂದರ್ ಇರುವೆ ಸುಮ್ಕಿರು, ನಿನ್ನ ಯಾರು ತಿನ್ನು ಅಂತ ಹಿಂಸೆ ಮಾಡ್ತಿಲ್ಲ ಕಣ. ಅಯ್ಯೋ ನೀನು ಹಿಂಸೆ ಮಾಡೋದು ಬೇಡ, ನಾನು ತಿನ್ನೋದು ಬೇಡ ಕಣವ. ಬೇಡ, ನಾನು ತಿನ್ನಕ್ಕೂ ಇಲ್ಲ, ನೀನು ಹಿಂಸೆ ಮಾಡೋದು ಬೇಡ. ಅಲ್ಲ ಕಣವ, ನೀನು ನಾನು ಹೇಳೋದು ಹೋಗಿ ಒಂದ್ಸತಿ ನೀನು ಮಗಿನ ನೋಡ್ಕೊ ಬತ್ತಿಲ್ವಲ್ಲ ನೀನು? ಅವ್ರಿಗೆ ಏನು ಅನ್ಕೊಳಕಿಲ್ಲ, ಏನು ಅನ್ಕೊಳಕಿಲ್ವ ಬಾಬು? ಹಾಂ ಏನು ಅನ್ಕೊಳಕಿಲ್ಲ ಹೇಳು? ಏನು ಅನ್ಕೊಳಕಿಲ್ಲ ಅವರು ಗೊತ್ತಾಯ್ಕಿವ ನಿಂಗೆ? ಏನು ಅನ್ಕೊಂಡರು ಅನ್ಕೊಳ್ಳೆ ಹಾಕು, ಅದೇನು ಅನ್ಕೊಂಡರು ಅದೇನು ಅನ್ಕೊಂಡರು ಅನ್ಕೊಳ್ಳೆ ಹಾಕ್ಲೆ ನನಗೆ ಅಂದ್ರೆ ನಾನು ಹೋಗಕ್ಕೆ ಇಷ್ಟ ಇಲ್ಲ ನನಗೆ. ಯಾಕೆ ಹೋಗ್ಬೇಕು ನಾನು? ಅಲ್ಲ ಅಷ್ಟು ಗಾತ್ರಿ ಫಂಕ್ಷನ್ ಮಾಡಿ ಕಳ್ಸೋರಲ್ಲ ಬಸ್ರಿ ಕಳ್ಸಾಗ ಒಂದು ಮಾತ ಕರೆಯಪ್ಪ ಬಂದ ಅವನು ಹೇಳೋಣ ಅವಳು ಹೋಗಿ ಅತ್ತೆ ಕರ್ಕೊಬರೋಗಿ. ಆಗಿದಾಯ್ತು ಹೋಗಿದೋಯ್ತು, ಅತ್ತೆ ಹೋಗಿ ಐದಾರು ತಿಂಗಳಾಯ್ತು. ಹಾಂ ಅತ್ತೆ ಬಿಟ್ಟು ಹೆಂಗೆ ಮಾಡೋದು? ಮನೆ ಮೇಟಿಲ್ದರೆ ಹೆಂಗೆ ಮಾಡೋದು ಅನ್ನೋದು ಜ್ಞಾನ ಇರ್ಬೇಕಾಗಿತ್ತಾನೆ. ಅದೇ ಹೆಂಗೆ ಅದೇ ಹೆಂಗೆ ನಾನು ಬಿಟ್ಟುಟ್ಟು ಶಾಸ್ತ್ರ ಮಾಡಿ ಕಳ್ಸಿದ್ರು. ಅವಳು ಯಾವ ಲೆಕ್ಕ ಅನ್ಕೊಬಿಟ್ರು. ಓದ್ಲಲ್ಲ, ಓದೋಳು ಓದ್ಲು, ಇನ್ನೇನು ಬಂದಾಳೆ, ಇನ್ನೇನು ಅವಳೇನು ಲೆಕ್ಕಕ್ಕೆ ತಗೊಳ್ಳೋದು ಅಂದ್ಬಿಟ್ಟು ಲೆಕ್ಕಕ್ಕೆ ಬಿಸಾಕಿ ನನ್ನ ತೆಗ್ದು ಈಗ ಅವರು ಬಸ್ರಿ ಕಳ್ಸ್ಕೊಂಡು ಆಯ್ತು, ಎರ್ಗೇನೂ ಆಯ್ತು ತಾನೇ. ಇನ್ಯಾಕೆ ಇನ್ಯಾಕವ ಇನ್ಯಾಕೆ ಬರೀ ಮಾತು? ಅಯ್ಯ ಬಿಸಾಕ್ನೆ, ಅವ್ರು ಕರೀದಾರೇನು ಪರವಾಗಿಲ್ಲ ಅನ್ಸ್ಕೊಂಡು ಕೂತಿತ್ತಿಲ್ಲ ಉಣ್ಣಕ್ಕೆ. ನನಗೆ ಹತ್ತ ಕೋಪಕ್ಕೆ ಹೆಂಗೆ ಹೆಂಗೆ ಹತ್ತದೆ ಗೊತ್ತಾ ನನಗೆ? ಹಾಂ ನಿಮ್ಮ ಅಪ್ಪ ಬೇಡ ಕಣವ, ಅವರೇನೋ ಬೇಡ, ಅವನಿಗೇನೋ ಬೇಡ. ಆವತ್ತು ತಿಗದಪ್ಪ ಮಾಡಿಸ್ಕೊಳಗಂಟ ಹೋಗ್ಬೇಕಾಗಿತ್ತು, ಈಗ ಬೇಡವಾಗಿವ್ ನಾನು. ಸರಿಯಾ? ನಿಮ್ಮ ಅಪ್ಪನಿಗೆ ಅನಿತಿತ್ತಿಲ್ವಾ? ಹಾಂ ನಾನು ಇರ್ತೀಯಾ? ಹ್ಞೂ ಕರ್ಕೊಬರ್ಬೇಕು ಓಲ ನಿಮ್ಮ ಅವ್ವನ್ಗೆ ಹೇಳು ಹೋಗಪ್ಪ. ಇನ್ನೇನೋ ಉಣ್ಬಿಟ್ಟು ಮಾಡಂಗಿರೋದ್ಲ ಚಂದೂಲ ಚೇ ಅಂತ ಕೇಳೋಷ್ಟು ಯೋಗ್ಯತೆ ಐತಿತ್ತಿಲ್ವಾ? ಯೋಗ್ಯತೆ ಐತಿತ್ತಿಲ್ವಾ ಹೇಳು? ಜನ್ಮಕ್ಕೆ ಬೆಂಕಿ ಇಕ್ಕ ಯಾವ ಥರ ಬುದ್ಧಿ ಕಲ್ತವ್ರೆ ನೋಡು. ಹಾಂ ಅವಳೆ ಲೆಕ್ಕ ನಂಗೆ ಆಗಲ್ಲ ತಾನೇ. ಆಲಿ ಬಿಡು, ಆಲಿ ಅವ್ರು ಕರೆಯೋದು ಬೇಕಾಗಿಲ್ಲ, ನಾನು ಹೋಗೋಕ್ಕೂ ಇಲ್ಲ. ಅವತ್ತೇ ಇಲ್ದವದು ಇವತ್ತು ಯಾಕವ? ಅದು ನೋಡ್ದಾರೆ ಏನದನ್ನ ಯಾಕೆ ನೋಡ್ದಾರೆ ಹೇಳು? ಅಯ್ಯೋ ಏನಾರು ಮಾಡ್ಕವ ಒಟ್ಟಿಗೆ ನೀನು ಸರಿಯಾಗಿ ದೂರ್ಸ್ಕತೀಯ ಮಾತ್ರ. ಜನಗಳು ಹೆಂಗೆ ಮಾತಾಡ್ತಾರೆ ಗೊತ್ತಾ? ನಿಮ್ಮವ್ವ ಯಾಕವ ಬರೋಕಿಲ್ಲ, ಎಂಥ ಜಗಳವೇ ಅಲ್ಲಿ. ಮೊಮ್ಮಗ ಅನ್ನೋದು ಇಷ್ಟ ಇದ್ರೆ ಬತ್ತಿ ಬರ್ದಾನೆ ಇರ್ತಿದ್ರ, ಮಗ ಚಿಂದಂಗದೆ ಬಂದು ನೋಡ್ದಾನೆ ನಿಮ್ಮವ್ವ ಹಿಂಗೆ ಆಟ ಮಾಡ್ಕೊಂಡು ಕೂತದರ ಅಂತ ನಿನಗೆ ಮಾತಾಡ್ತಾವ್ರ ಹೊರತು ಅವ್ರಿಗೆ ಯಾರು ಮಾತಾಡಕ್ಕಿಲ್ಲ ಕಣವ.
ನೀನು ಒಂದು ಕರ್ಮ ಕಳ್ಕೊಬೇಕಾಗಿತ್ತು ನೀನು ನೋಡಿ ಮಗಿನ. ನೀನು ಅದನ್ನ ಮಾಡ್ತೀರ, ನೀನು ನಮ್ಮನ್ನ ದೂರ್ಸ್ಬೇಕಲ್ಲ. ಅದಕ್ಕೆ ಅವ್ವ ಬಂದ್ಲು, ಅವ್ವ ಬಂದವಳಿಗೆ ಬುದ್ಧಿ ಹೇಳಿ ಕಳಿಸ್ತಾನೆ ಬಿಟ್ಟು ಇಸ್ಕೊಂಡು ಕೂತಾಳೆ ಅಂತ ನಮ್ಮನ್ನೊಂದು ಮಾತನ್ಸ್ಬೇಕಲ್ಲ ನೀನು. ಅದಕ್ಕೆ ಹಿಂಗೆ ಆಡ್ತಾ ಇದೀನಿ ನೀನು. ನೀನೇ ಬಿಟ್ಟು ಕೇಳ್ಬಿಟ್ಟನಂತ ನಾನು, ನೀನೇ ಬಿಟ್ಟು ಕೇಳ್ಬಿಟ್ಟನತ್ಲೆ. ಯಾವಳಂಗ ಅಂದವಳು ಏನೋ ಸಾವಂತಿ ಹೆಂಗಂದ್ಲು ಅವಳು, ಯಾರ ಗಂಡ ಹೆಂಗಂದ್ಲು, ಯಾರಂಗಂದವ್ರು ಹೇಳು. ಹೋಯ್ತೀನಿ ಬರ್ಲ ಹೊಡಿತೀನಿ. ಇವಳು ಯಾವಳ ಅಂದ್ಲು? ಶಿವಮ್ಮನ ಶಿವಮ್ಮನ ವನಮ್ಮನ ಈ ಮುಡರೆ ಬಿತ್ತರಿಸಿರ್ತಾರೆ ಬಿತ್ತರಿರಂಗೆ. ಹೋಯ್ತೀನಿ ತಾಡ್ ಮನೆ ತಕ್ಕೆ ಇಳಿಸ್ತೀನಿ ಸರಿಯಾಗಿ ಮರುವಾದಿಯ ಗುರ್ಸಾಟಿರ್ಗೆ. ಹೋದ್ಮೇಲೆ ಒಂದು ಅಂಗವಾಗಿ ನೋಡ್ಕೊಂಡ್ ಬರ್ಬೇಕು. ಅಲ್ಲಿ ಓಪನ್ ಮಾಡ್ಯಾರ ಅವ್ರು ಯಾಕೆ ಅವೆಲ್ಲ ಮಾತಾಡ್ಬೇಕು? ಅವರೆಲ್ಲ ಯಾಕೆ ಕಮ್ಮಿ ಮಾತಾಡ್ಬೇಕು? ನಾನು ಹೋದನೋ ಬಿಟ್ಟನೋ ಅದು ನಾನು ಇಷ್ಟಕ್ಕೆ ಬಿಟ್ಟಿದ್ದು. ಆ ಗುರ್ಸಟಿರ್ ಕೇಳಬೇಕು ಮಾತಾಡ್ಬೇಕು ಅಂದ್ರೆ ಏನು? ಯಾಕೆ ಮಾತಾಡ್ಬೇಕು ಅವರು? ಸುಮ್ಮನೆ ಬಾಯಿ ಮುಚ್ಕೊ ಕೂತ್ಕವ ನೀನು, ಜಾಸ್ತಿ ಮಾತಾಡ್ಬೇಡ ನೀನು. ಓಹೋ, ಹೆಂಗ್ ಮಾತಾಡ್ತೀಯ ನೋಡಿ ನೀನು. ಪರವಾಗಿಲ್ಲ, ನೀನು ಸುಮಾರಾಗಿದ್ದೀಯ ನೀನು. ಅಲ್ಲ ಹೆಂಗಂತ ಇದೀನಿ ನೋಡವ ನೀನುವೇ. ಪರವಾಗಿಲ್ಲ, ನೀನು ಸುಮಾರಾಗಿ ಬುದ್ಧಿ ಕಲ್ತಿದ್ದೀಕಂತ ಹೋಗು. ಅವ್ರೆಲ್ಲರಿಗೂ ಹೇಳಕ್ ಹುಚ್ಚಂಗ ಅಂತ ಕೇಳ್ಗಿಬಿಟ್ಟು ಆಮೇಲೆ ಕೇಳ್ಬಿಟ್ಟು ಉಗ್ಗಿಸ್ಕೊಂಡಿಯೇ. ಅವ್ರು ಕೇಳೋದಲ್ಲ ಕಣವ, ನಾವೇ ನಾಲ್ಕರಂತೆ ನಮಗೆ ಮುನ್ಸತ್ವ ತಾನೇ ಅರ್ಥ ಮಾಡ್ಕೋಬೇಕು ನಾವೇ ಕಣವ. ಈಗ ನಾನೇನಾದ್ರು ಹೋಗು ಅಂದ್ರೆ ಏನಂತ ಹೇಳು, ಹ್ಞೂ ನೀನು ಬಾರ್ವಾಗಿ ನೀನು ಅಕ್ಕೆ ಹೋಗು ಅಂತೀಯ ಅಂತ ಅಂತೀಯ. ಅದಕ್ಕೆ ನಾನು ಅಲ್ಲಿ ಕಚ್ಕೊಂಡು ಸುಮ್ಮನಿರೋದು. ನೀನು ಯಾವತ್ತೇ ಅಲ್ಲಿ ನೀನು ದೂರಿಸ್ಕತೀಯ ಕಣ. ನಾನು ನಾನು ಹೇಳೋದು ಕೇಳು, ಸುಮ್ಮನೆ ಒಳ್ಳೆ ಮಾತಲ್ಲಿ ಹೋಗಿ ನೋಡ್ಕೊ ಬಂದ್ಬಿಡೋಗು. ಏನೂ ಹಾಕಿಲ್ಲ, ಏನು ಏನಾದದು, ಏನು ತಲೆ ತಗ್ಸ್ಬಿಟ್ರೆ ಏನಾಗ್ಬಿಟ್ಟದವ, ಏನಾಗ್ಬಿಟ್ಟದ ಹೇಳು. ನಿನ್ನ ಮಗಿನ ನೋಡಕ್ಕೆ ನೀನು ನಿನ್ನ ಮೊಮ್ಮಗನ ಅಷ್ಟು ವರ್ಷದಿಂದ ಮಕ್ಳಿಲ್ಲ ಮಕ್ಳಿಲ್ಲ ಅನ್ಕೊಂಡು ಅದಕ್ಕೆ ನೀನು ತೋರ್ಸಿದಲ್ಲ, ಈಗ ಮಗ ಆಗತ್ತಾನೆ. ಹೋಗಿ ಎದೋಗ ಮತ್ತೆ ಬಿದ್ದೋಗ್ಲಿ ಅಂತ ಒಂದ್ಸತಿ ನೋಡ್ಕೊ ಬಂದ್ಬಿಟ್ರೆ ಏನಾದ ನಿನಗೆ? ಹಾಂ, ಹೋಗಿ ನೋಡ್ಕೊ ಬಂದ್ರೆ ಅವ್ರಿಗೊಂಥರ ಸಂತೋಷ ತಾನೆ. ಬೇರೆ ಯಾಕೆ ಕೇಳಬೇಕು? ಅತ್ತೆನಾಗ ಅಂತಲ್ಲ ನೋಡವ, ನಿಮ್ಮ ಅವ್ವ ಬರ್ನಿವಲ್ಲ, ನಿಮ್ಮ ಅವ್ವ ಬಂದು ನೋಡ್ನಿಲ್ವಲ್ಲ ಹಾಂ ಅಂತ ನನ್ನ ಮಗಳೇ ಮಾಡಿದ್ಲು. ಆಗೆಲ್ಲ ಮಕ್ಳಿಲ್ಲ ಮಕ್ಳಿಲ್ಲ ಅನ್ಕೊಂಡು ನನ್ನ ಮಗಳಿಗೆ ಗೋಳಿದ್ರು. ಈಗ ನೋಡು ತಿರುಗಿ ನೋಡ್ನಿವಲ್ಲ ಅಂತ ಅವರೇ ಅಂದರು. ಹಂಗಂದಾಗ ನಾನು ಏನು ಮಾತಾಡಂಗಿತ್ತು, ಏನು ಮಾತಾಡಂಗಿತ್ತವ ಉಂಕನ್ನತೆ, ಇನ್ನೇನು ಮಾಡೋಕ್ಕದ್ ನಾವು ಏನತ್ತೆ ಮಾಡವ ಅಂತ ಅಂದೆ ನಾನು. ಇನ್ನೇನು ಅನ್ನಂಗಿದ್ದದು, ಇನ್ನೇನು ಅನ್ನಂಗಿದ್ದದು ಹೇಳು. ಅರ್ಥ ಮಾಡ್ಕೋಬೇಕು ಮನ್ಸ. ಅವಳು ಅನ್ನೋ ಸಾವಂತಿ ಮಗಳು ಆ ಮುಡೆ ಸರಿಯಾಗಿದ್ದರೆ ಸರಿಯಾಗಿರೋ ಮುಂಡೆ ಆಗಿದ್ರೆ ಅವಳು ಅಯ್ಯೋ ಹೋಗಿ ಮೊದಲು ನೀವು ನಿಮ್ಮ ಅವ್ವನ ಕರೀರಿ ಅಂತ ನಿಮ್ಮ ಅಣ್ಣನಿಗೂ ಹೇಳು, ನಿಮ್ಮ ಅಪ್ಪನಿಗೂ ಹೇಳು. ಹೋಗೋಣ ಕರ್ಕೊಬರೋಗಣ. ಜನಗಳು ಏನನ್ನಕ್ಕಿಲ್ಲ, ಬಸ್ರಿಗೆ ಕಳಿಸ್ಬೇಕಾರೆ ಅವ್ರ ಅತ್ತೆನೆ ಮನೇಲಿಲ್ಲ ಅಂದರೆ ಜನಗಳು ಹಾಡ್ಕೊಳಕ್ಕಿಲ್ವಾ, ಹೋಗೋಣ ಅಂತ ಒಳ್ಳೆ ಮಾತಲ್ಲಿ ಹೇಳಿ ಅವಳೇ ಬೇಕಾರೆ ಕಳ್ಸೋಷ್ಟು ಅವಳಿಗಿತ್ತಿಲ್ವಾ. ಆ ಗುರ್ಸಟ್ಟಿಗೆ ಇನ್ನೆಲ್ಲಾನು ಮಾಡೋಕ್ಕಾಯ್ತದೆ, ಇನ್ನೆಲ್ಲ ತಲಾಟೆ ಆಡೋಕ್ಕಾಯ್ತದೆ, ಅದಾಯ್ತಿತ್ತಿಲ್ವಾ ಹೇಳು. ಆ ಮುಂಡೆ ಆ ಮುಂಡೆಯಿಂದನೇ ಮನೇಲಿ ಚಾಡಿ ಕೊಟ್ಟು ಕೊಟ್ಟು ಮೊದಲಿಗೆ ಅಣ್ಣ ಚೆನ್ನಾಗಿತ್ತಿತ್ತಿರೋಣೆ. ಅವ್ರ ಮನೆಗೆ ಯಾವಾಗ ಹೋಗಕ್ಕಿಡ್ದ ಆಗಲೇ ಬದಲಾದ. ಆಚೆಗೆ ಮುಂಚೆಗೆ ನಾನು ಇಲ್ಲಿ ಗ್ಯಾರಿ ಯಾಕೆ ಇವನಿತ್ತು ಅಂತ ಆಟ ಬೇಡಕಲ್ಲ ಮಗ ಅಂದ್ರೆ ಬೇಕಾ ನಂದು ಅವ್ನು ನಂದು ದಾಟ್ತಿತ್ತಿಲ್ಲ ಅವನು. ಆ ಕಣ್ಣು ಕೊಡೋರು ಕಣ್ಣು ಕಿತ್ಕೊಡು ಅಂತ ನನ್ನ ಮಗನ ತಗೊಂಡೋಗಿ ಆ ಯಾವ ಯಾವ ಥರದಲ್ಲಿ ಮಾಟ ಜಾಟ ಮಾಡಿಸಿ ಹನ್ನೆರಡು ಇಪ್ಪತ್ತಕ್ಕೆ ದೇವ್ರಿಗೆ ಮಾಡಿ ಮಟ್ಟಿ ನನ್ನ ಮಗನ ಇವತ್ತು ಅವನಿಂದ ಮಗನ ದೂರ ಮಾಡೋರಲ್ಲ, ಅವ್ರು ಒಳ್ಳೇದದ ಹಾಳಾಕಿಲ್ವ ಅವರು, ಯಾಕೆ ಕೊಟ್ಟೋಕಿಲ್ವ ಅವರು, ಯಾಕೆ ಕೊಟ್ಟೋಕಿಲ್ವ ಹೇಳು. ನನ್ನ ಮಗ ನಾನು ಹಾಕಿದ ಗ್ಯಾರೆ ದಾಟ್ತಿತ್ತಿಲ್ಲ. ಇವತ್ತು ಅವ್ರು ಹೇಳ್ದಂಗೆ ಅವ್ನು ಕುಣಿತಾ ಕುಂತವನಲ್ಲ, ನನಗೆ ಎಷ್ಟು ಬೇಜಾರಾಕಿಲ್ಲ, ಎಷ್ಟು ಬೇಜಾರಾಕಿಲ್ಲ ಹೇಳು. ಅಯ್ಯೋ ಹೋಗವ ಸುಮ್ಮನೆ ಸುಮ್ಮನೆ ನೀನು ಒಳ್ಳೆ ಮಾತಾಡಬೇಡ ನೀನು ಸುಮ್ಮನೆ. ನಿನ್ಗೆ ಯಾರು ಹೇಳೋರು? ಹೋಗ್ಬಿಟ್ಟು ಕರ್ಮ ಕಳೀತು ಅನ್ಕೊಂಡು ಹೋಗ್ಬಿಟ್ಟು ನೋಡ್ಕೊಂಡು ಮಾತಾಡ್ಸ್ಬಿಟ್ಟು ಬಂದ್ರೆ ಹಾಕಿವ ನೀನು ಏನು ಕಳ್ಕೊಳ್ಳೋದೇನು? ಮಗಿಗೆ ಒಂದಿಷ್ಟು ಕಾಸು ಕೊಟ್ಬಿಟ್ಟು ಕೈಗೆ ಬಂದ್ಬಿಡೋದು. ಸುಮ್ಮನೆ ದೂರ್ಸ್ಕೊಳ್ಳೋ ತಪ್ಪೋಯ್ಕಿಲ್ವಾ ಏನೋವ ನಿನ್ಗೆ ಏನು ಸರಿ ಅನ್ಸ್ದಂಗೆ ಮಾಡವ ಸುಮ್ಮನೆ. ನಮ್ಮ ದೂರ್ಸ ಗಂಟ ನಿಮ್ಗೆ ಸಮಾಧಾನ ಆಯ್ತದು. ನಿಮ್ಗೆ ಯಾಕೆ ದೂರ ಅವಳು? ಯಾರೋ ಸಾವಂತಿನೇ ದೂರ ಅವಳು, ಅವಳು ಯಾವಳು ದೂರ ಅವಳು ನಂಗೆ ತೋರ್ಸು, ನಾನು ಅವಳಿಗೆ ಹೇಳ್ತೀನಿ ಉತ್ತರುವ. ಓ ಗುರ್ಸಟ್ಟಿರ ನೀವು ಮನೆ ಹಾಳು ಮುಡ್ಯಾರ ನಿಮ್ಮಿಂದ ಕತೆ ನನ್ನ ಮಗಳನ್ನ ಯಾಕೆ ದೂರಿರಿ ಅಂತ ಅನ್ಗಳು ಬಿಟ್ಟಕವ. ಈಗ ಅಣ್ಣನೇನಂದನವ, ಹಾಂ ಇವಳು ಕರ್ಕೊಂಡೋಗಿ ನಮ್ಮ ಅವ್ವನ ಇಸ್ಕೊಂಡ್ಲು, ತುಂಬದ ಬಸ್ರಿಲ್ಲ ನಮ್ಮ ಅವ್ವ ತಿರ್ಗೊಂಡಿಲ್ಲ, ಇವಳು ಕಳಿಸ್ನಿಲ್ಲ.
ಆ ಈಗ ಎತ್ ಮೇಲೆ ಕಳ್ಸಿಲ್ವಲ್ಲ ನನ್ನ ತಂಗಿ ಅಂತೆ ಮನೆಯಾಳಿ ಅಂತ ನನಗೂ ಬೇಕಿಲ್ವಾ? ನೀನು ಹೋಗ್ದ ಓದ್ಕೊಂಡಿದಾರ ಅವರು, ಚಾಡಿ ಹೇಳ್ಕೊಂಡು ಇಸ್ಕೊಂಡವ್ರೆ ಅಂತ ನಮ್ಮನ್ನ ತೋರ್ತಾರೆ. ಸುಮ್ಮನೆ ಹೋಗ್ಬಿಟ್ಟು ನೀನು ಹೋಗಿ ಒಂದ್ಸತ್ ನೋಡ್ಕೊ ಬಂದ್ಬಿಟ್ರೆ ಏನು ಕಳ್ಕೊಳ್ಳೋದೇನಿತ್ತದು? ಆಟ ಮಾಡ್ಕೊಂಡು ಆಟ ಮಾಡ್ಕೊಂಡು ಆಟ ಮಾಡ್ಕೊಂಡು ಕುತ್ಕತಿಯಲ್ಲ ನೀನು. ಹಾಂ, ಹೋಗ್ಬಿಟ್ರೆ ಏನಾದವ? ಯಾಕವ ಹಿಂಗೆ ಆಟ ಮಾಡಿ ನೀನು? ಏನು ಬುದ್ಧಿ ಇಲ್ಲ ನಿನಗೆ? ಅಯ್ಯ ಹೋಗವ್ವ, ನಿನ್ ಕುಟಿ ಹೇಳಕ್ಕಾಗಿಲ್ಲ ಕಣ. ಯಾರು ಹೇಳಿದ್ರು ಅಷ್ಟೇ, ನಾನು ಹೋಗಿಲ್ಲ ಅಂದಮೇಲೆ ಹೋಗಿಲ್ಲ ಕಣೆ. ನಾನು ಹೋಗ್ಬೇಕಂತ ಏನು ಯಾಕೆ ಹೋಗನೆ? ಅಲ್ಲ ಎತ್ತ ಕರೀನಿಲ್ಲ, ಬೋ ಎತ್ತಾಗ ಬಂದು ಹೇಳ್ ಕಳ್ಸಿದಾರ ಎತ್ತವಳೆ ಅಂತ. ಇವನಾಗು ನಿನ್ ಗಂಡ ನಿನ್ ಗಂಡ ಹೋಗಿದ್ದು ಗೊತ್ತಾಗಿರೋದಿಲ್ಲ ಅಂದಿದ್ರೆ ನಿಮ್ಗೆ ಗೊತ್ತಾಯ್ತಿತ್ತು? ಅಷ್ಟು ಬೇಕಾ ಬಿಟ್ಟಿಯಾಗಿ ಆ ಮಟ್ಕುವೆ ಅವರು ಆಡೋದು ಅಲ್ವಾ? ಬೇಡ ಹೋಗು. ಅಯ್ಯ ಅದೇನೋ ಅಂತಿದ್ರಂತಂಗೆ ಆಯ್ತು, ಪರವಾಗಿಲ್ಲ. ನೋಡೇನು ಬತ್ತಿತ್ತು, ಏನು ಏನು ಬತ್ತಿತ್ತು ನೋಡಿ, ನೋಡೋದೇ ಬೇಡ ಹೋಗು. ಸರಿ ಬಿಡು ಆಯ್ತು, ನಿನ್ಗೆ ಹೇಳಕ್ಕಾಗಿಲ್ಲ. ಸರಿ ಬಿಡವ, ಏನಾರು ಮಾಡ್ಕೋಗ್ರವ, ಏನಾರು ಮಾಡ್ಕೋಗಿ. ನಾನು ನಿಮ್ಗೆ ಕೊಟ್ಟೆ ಹೇಳಕ್ಕಾಗಿಲ್ಲ ನಾನು. ಹಾಂ, ಸುಮ್ಮನೆ ಯಾಕೆ ನನ್ನ ಮಗಳು ಇರೋದ್ಕಂಗೆ ಆಡ್ತಾಳೆ ಅಂತ ನೀನು ಅನ್ಕತೀಯೇ? ಕಳಿಸ್ತವ್ರೆ ನೋಡ, ನನ್ನ ತಂಗಿ ಕಳ್ಸಕ್ಕಿವಲ್ಲ ಅಂತ ಅಣ್ಣ ಅನ್ಕತಾನೆ, ಇವಳಾರ ಬುದ್ಧಿಯ ಕಳ್ಸಕ್ಕಿಲ್ವಲ್ಲ ಅಂತ ಅಪ್ಪ ಅನ್ಕತಾನೆ, ಏ, ಸುತ್ತಮುತ್ತ ನಾನು ಅನ್ಸ್ಕತೀನಿ. ಬಿಡವ, ಹೆಂಗೋ ಆಲಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.